ವಾರದ ಈ 3 ದಿನಗಳಲ್ಲಿ ಯಾರಾದರೂ ಸರಿ ಅವರು ನಾನ್‌ವೆಜ್ ತಿನ್ನಬಾರದು ಎಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ವಾರದ ಈ 3 ದಿನ ನಾನ್‌ವೆಜ್ ತಿಂದರೆ ಏನಾಗುತ್ತದೆ? ಈ 3 ದಿನ ತಾಮಸಿಕ ಆಹಾರ ತಿನ್ನಲೇಬಾರದು. ಸನಾತನ ಧರ್ಮದಲ್ಲಿ ಶಿವನನ್ನು ಆರಾಧಿಸುವ ಜನರನ್ನು ಶೈವರು ಎಂದು ಕರೆಯಲಾಗುತ್ತದೆ ಮತ್ತು ಪ್ರಪಂಚದ ಸೃಷ್ಟಿಕರ್ತನಾದ ವಿಷ್ಣುವನ್ನು ಆರಾಧಿಸುವ ಜನರನ್ನು ವೈಷ್ಣವರು ಎಂದು ಕರೆಯಲಾಗುತ್ತದೆ. ಅದೇ ರೀತಿ ಶೈವರು ಮತ್ತು ವೈಷ್ಣವರ ಜೀವನಶೈಲಿಯು ಭಿನ್ನ ಭಿನ್ನವಾಗಿರುತ್ತದೆ. ವೈಷ್ಣವ ಧರ್ಮದವರು ಕೇವಲ ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸುತ್ತಾರೆ. ಇವರು ಮಾಂಸಾಹಾರವನ್ನು ತ್ಯಜಿಸುವುದು ಮಾತ್ರವಲ್ಲ, ಈರುಳ್ಳಿ, ಬೆಳ್ಳುಳ್ಳಿಯಂತಹ ತಾಮಸಿಕ ಗುಣವುಳ್ಳ ಮಸಾಲೆ ಪದಾರ್ಥಗಳ ಸೇವನೆಯನ್ನು ಕೂಡ ತ್ಯಜಿಸುತ್ತಾರೆ. ವೈಷ್ಣವ ಸಮುದಾಯದವರಂತೆ ಶೈವ ಸಮುದಾಯದವರು ನಾವು ತಿನ್ನುವ ಆಹಾರದ ಕುರಿತು ಅಷ್ಟೊಂದು ಕಾಳಜಿಯನ್ನು ತೆಗೆದುಕೊಳ್ಳುವುದಿಲ್ಲ. ಅವರು ಸಾತ್ವಿಕ ಮತ್ತು ತಾಮಸಿಕ ಈ ಎರಡೂ ವಿವಿಧ ಆಹಾರವನ್ನು ಅನುಸರಿಸುತ್ತಾರೆ. ಶೈವ ಸಮುದಾಯದವರಂತೆ ಕೆಲವೊಂದಿಷ್ಟು ಜನರು ಪ್ರತ್ಯೇಕ ದಿನಗಳನ್ನು ತಾಮಸಿಕ ಆಹಾರ ಸೇವನೆಯನ್ನು ಖಂಡಿಸುತ್ತಾರೆ. ವಾರದ ಕೆಲವೊಂದು ದಿನಗಳಲ್ಲಿ ಇವರು ತಾಮಸಿಕ ಆಹಾರವನ್ನು ಸೇವಿಸುವುದಿಲ್ಲ. ಅದರಲ್ಲೂ ಮಂಗಳವಾರ, ಗುರುವಾರ ಮತ್ತು ಶನಿವಾರದ ದಿನದಂದು ಹೆಚ್ಚಿನ ಜನರು ತಾಮಸಿಕ ಆಹಾರವನ್ನು ಸೇವಿಸಬಾರದು ಎಂದು ಹೇಳಲಾಗುತ್ತದೆ. ಯಾಕೆಂಬುದು ನಿಮಗೆ ತಿಳಿದಿದೆಯೇ? ಮೊದಲನೆಯದಾಗಿ ಮಂಗಳವಾರ. ಸನಾತನ ಧರ್ಮದಲ್ಲಿ ಮಂಗಳವಾರವನ್ನು ಮರ್ಯಾದಾ ಪುರುಷೋತ್ತಮ ಭಗವಾನ್ ಶ್ರೀರಾಮನ ಪರಮಭಕ್ತ ಆಂಜನೇಯ ಸ್ವಾಮಿಗೆ ಸಮರ್ಪಿಸಲಾಗಿದೆ. ಈ ದಿನ ಶ್ರದ್ಧಾಭಕ್ತಿಯಿಂದ ಆಂಜನೇಯ ಸ್ವಾಮಿಯನ್ನು ಆರಾಧಿಸಲಾಗುತ್ತದೆ. ಅಲ್ಲದೆ ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಪೂರೈಸಲು ಮಂಗಳವಾರ ಉಪವಾಸ ವ್ರತವನ್ನು ಆಚರಿಸಲಾಗುತ್ತದೆ. ಆಂಜನೇಯ ಸ್ವಾಮಿಯನ್ನು ಬಾಲಬ್ರಹ್ಮಚಾರಿ ಎಂದು ಶಾಸ್ತ್ರಗಳಲ್ಲಿ ಸೂಚಿಸಲಾಗಿದೆ. ಪುಣ್ಯವನ್ನು ಮಾತ್ರ ಅವರಿಗೆ ಪ್ರಸಾದವಾಗಿ ನೀಡಲಾಗುತ್ತದೆ. ಆದರೆ ಮಂಗಳವಾರ ಗ್ರಹಗಳ ಅಧಿಪತಿಯಾದ ಭಗವಾನ್ ಮಂಗಳದೇವನನ್ನು ಕೂಡ ಪೂಜಿಸಲಾಗುತ್ತದೆ. ಮಂಗಳದೇವನು ಮುಖ್ಯ ಅಂಶವಾಗಿ ಬೆಂಕಿಯನ್ನು ಪ್ರತಿನಿಧಿಸಿದರೆ ಬಣ್ಣವಾಗಿ ಕೆಂಪನ್ನು ಪ್ರತಿನಿಧಿಸುತ್ತಾನೆ. ಹಾಗಾಗಿ ನೀವು ಮಂಗಳವಾರದ ದಿನದಂದು ಮಾಂಸಾಹಾರ ಅಥವಾ ತಾಮಸಿಕ ಆಹಾರವನ್ನು ತಿಂದರೆ ಅವನ ಅತೃಪ್ತಿಗೆ ಕಾರಣರಾಗುತ್ತೀರಿ. ಅಲ್ಲದೆ ಜಾತಕದಲ್ಲಿ ಮಂಗಳನ ಸ್ಥಾನವು ದುರ್ಬಲವಾಗಿರುತ್ತದೆ. ಇದಲ್ಲದೆ ದೇಹದಲ್ಲಿ ಬೆಂಕಿಯ ಅಂಶ ಹೆಚ್ಚಾಗುವುದರಿಂದ ವ್ಯಕ್ತಿಯ ಮನಸ್ಥಿತಿಯಲ್ಲಿ ಬದಲಾವಣೆ ಕಂಡುಬರುತ್ತದೆ. ವ್ಯಕ್ತಿಯು ಹಿಂಸಾತ್ಮಕ ಮತ್ತು ಆಕ್ರಮಣಕಾರಿ ಗುಣಗಳನ್ನು ತನ್ನಲ್ಲಿ ಅಳವಡಿಸಿಕೊಳ್ಳುತ್ತಾನೆ. ಇದಕ್ಕಾಗಿ ಮಂಗಳವಾರ ಪ್ರಕೃತಿ ನೀಡಿದ ಸಾತ್ವಿಕ ಮತ್ತು ಸಸ್ಯಾಹಾರವನ್ನೇ ಸೇವಿಸಬೇಕು.
ಎರಡನೆಯದಾಗಿ ಗುರುವಾರ. ಗುರುವಾರದ ದಿನವು ಬ್ರಹ್ಮಾಂಡದ ಸೃಷ್ಟಿಕರ್ತನಾದ ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾದ ದಿನವಾಗಿದೆ. ಈ ದಿನ ದೇವರುಗಳ ಗುರುವಾದ ದೇವಗುರು ಬೃಹಸ್ಪತಿಯನ್ನು ಭಗವಾನ್ ವಿಷ್ಣುವಿನ ಜೊತೆಗೆ ಪೂಜಿಸಲಾಗುತ್ತದೆ. ವಿಷ್ಣುವಿನ ಆರಾಧಕರನ್ನು ವೈಷ್ಣವರು ಎಂದು ಕರೆಯಲಾಗುತ್ತದೆ ಮತ್ತು ವೈಷ್ಣವರು ಮಾಂಸಾಹಾರಿಗಳನ್ನು ಎಂದಿಗೂ ತಿನ್ನುವುದಿಲ್ಲ. ಒಬ್ಬ ವ್ಯಕ್ತಿಯು ಗುರುವಾರ ಮಾಂಸಾಹಾರ ಅಥವಾ ತಾಮಸಿಕ ಆಹಾರವನ್ನು ಸೇವಿಸಿದರೆ ಜಗತ್ತನ್ನು ಸೃಷ್ಟಿಸಿದ ಭಗವಾನ್ ವಿಷ್ಣುವು ಅಸಂತೋಷಗೊಳ್ಳುತ್ತಾನೆ. ಅಲ್ಲದೆ ಜಾತಕದಲ್ಲಿ ಗುರು ದುರ್ಬಲನಾಗುತ್ತಾನೆ. ಜಾತಕದಲ್ಲಿ ಗುರು ದುರ್ಬಲನಾಗಿದ್ದರೆ ಜೀವನದಲ್ಲಿ ಸುಖದ ಕೊರತೆ ಉಂಟಾಗುತ್ತದೆ. ಈ ಕಾರಣಕ್ಕಾಗಿ ಗುರುವಾರದ ದಿನದಂದು ಮಾಂಸಾಹಾರವನ್ನು ಸೇವಿಸಬಾರದು. ಮೂರನೆಯದಾಗಿ ಶನಿವಾರ. ಶನಿವಾರವು ನ್ಯಾಯದ ದೇವರಾದ ಶನಿದೇವನಿಗೆ ಸಮರ್ಪಿತವಾಗಿದೆ. ಈ ದಿನ ಶನಿದೇವನನ್ನು ವಿಧಿವಿಧಾನಗಳೊಂದಿಗೆ ಪೂಜಿಸಲಾಗುತ್ತದೆ. ಒಳ್ಳೆಯ ಕಾರ್ಯಗಳನ್ನು ಮಾಡುವ ಜನರಿಗೆ ಶನಿದೇವನು ಶುಭ ಫಲಿತಾಂಶಗಳನ್ನು ನೀಡುತ್ತಾನೆ. ಅವರು ಬಯಸಿದ ಫಲವನ್ನು ಕರುಣಿಸುತ್ತಾನೆ. ಅದೇ ರೀತಿ ಕೆಟ್ಟ ಕೆಲಸ ಮಾಡಿದರೆ ಅಂಥವರನ್ನು ಶಿಕ್ಷಿಸುತ್ತಾನೆ. ಜ್ಯೋತಿಷ್ಯದ ಪ್ರಕಾರ ಶನಿದೇವನ ಕೆಟ್ಟ ಕಣ್ಣು ಯಾವುದೇ ವ್ಯಕ್ತಿಯ ಮೇಲೆ ಬಿದ್ದರೂ ಅವನು ಜೀವನದಲ್ಲಿ ಹಲವಾರು ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಈ ದಿನ ತಾಮಸಿಕ ಆಹಾರಗಳನ್ನು ಮಾತ್ರವಲ್ಲದೆ ಕೂದಲು ಕತ್ತರಿಸಬೇಡಿ, ಜನರಿಗೆ ನೋಯಿಸಬೇಡಿ ಎಂದು ಹೇಳಲಾಗುತ್ತದೆ. ಇದಕ್ಕಾಗಿ ಮಂಗಳವಾರ, ಗುರುವಾರ ಮತ್ತು ಶನಿವಾರ ನಾವು ತಾಮಸಿಕ ಆಹಾರವನ್ನು ಸೇವಿಸಬಾರದು. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.